ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಭೂತ ಒಲಿದು ಆತ್ಮನ ಸೋಂಕಿದ ಬಳಿಕ ಭೂತದ ಗುಣವಲ್ಲದೆ ಆತ್ಮನ ಗುಣವುಂಟೆ? ಗುರುಕಾರುಣ್ಯವಾಗಿ ಹಸ್ತಮಸ್ತಕ ಸಂಯೋಗವಾದ ಬಳಿಕ ಗುರುಲಿಂಗ ಜಂಗಮವೇ ಗತಿಯಾಗಿರ್ದೆ ಕೂಡಲ ಸಂಗಮ ದೇವ. ಬಹಳ ಸುಂದರ ವಿಚಾರವನ್ನು ಬಸವಣ್ಣನವರ ಈ ವಚನದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಏನಪ್ಪ, ನಾವು ಶರೀರವನ್ನು ಧರಿಸಿ ಬಂದ ಮೇಲೆ ನಮ್ಮ ಶರೀರ ಭವವಾಗಿರ್ತದ, ಭವಿಯಾದ ಜೀವನವನ್ನು ನಾವು ನಡೆಸ್ತಾ ಇರ್ತೇವೆ. ಯಾಕಂತೇಳಿದರೆ ಇದು ಪಂಚಭೂತ ಕಾಯ. ಈ ಪಂಚಭೂತ ಕಾಯಕ್ಕೆ ಗುರುವಿನ ಕಾರುಣ್ಯ, ಗುರುವಿನ ಅನುಗ್ರಹ ಬೇಕು. ಯಾವಾಗ ಗುರುಕಾರುಣ್ಯ, ಗುರುವಿನ ಅನುಗ್ರಹ ಸಿಗ್ತದ, ಆಗ ನಾವು ಗುರುವಿನ ಅನುಗ್ರಹದಿಂದ ಪರಮಾತ್ಮನನ್ನು ಪಡ್ಕೊಳ್ತಕ್ಕಂಥ ದಾರಿಗೆ ಹೋಗ್ತೇವೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ವಚನಕ್ಕೆ ಇನ್ನೊಮ್ಮೆ ಹೋಗ್ತೇನೆ. ಭೂತ ಒಲಿದು ಆತ್ಮನ ಸೋಂಕಿದ ಬಳಿಕ ಭೂತದ ಗುಣವಲ್ಲದೆ ಆತ್ಮನ ಗುಣವುಂಟೆ. ನಾವು ಶರೀರಧಾರಿಯಾಗಿ ಪಂಚಭೂತ ಶರೀರವನ್ನು ಪಡೆದುಕೊಂಡು ತಾಯಿಯ ಚಿದ್ಗರ್ಭದಿಂದ ಮನುಷ್ಯರಾಗಿ ಬಂದ ಮೇಲೆ ನಾವು ಭವಜೀವಿಗಳಾಗೇ ಇರ್ತೇವೆ. ಪಂಚಭೂತ ಕಾಯವಾಗಿಯೇ ನಮ್ಮ ಶರೀರ ಇರ್ತದೆ. ಎಂಥ ಶರೀರಕ್ಕೆ ಗುರುಕಾರುಣ್ಯ ಬಹಳ ಅಗತ್ಯವಾಗಿರ್ತದೆ ಅನ್ನೋ ಮಾತನ್ನು ಹೇಳ್ತಾರೆ. ಗುರುಕಾರುಣ್ಯವಾಗಿ ಹಸ್ತಮಸ್ತಕ ಸಂಯೋಗವಾದ ಬಳಿಕ ನಾವು ಏನು ಶರೀರವನ್ನು ಧರಿಸಿ ಬಂದಿದ್ದೇವೆ, ಎಂಥ ಶರೀರಕ್ಕೆ ಗುರುವಿನ ಅನುಗ್ರಹ ಬೇಕೇ ಬೇಕು ಅಂತ ಹೇಳ್ತಾರೆ. ಗುರುಕಾರುಣ್ಯವಾಗಿ ಹಸ್ತಮಸ್ತಕ ಸಂಯೋಗವಾದ ಬಳಿಕ ಗುರುಲಿಂಗ ಜಂಗಮವೇ ಗತಿಯಾಗಿರ್ದೆ ಕೂಡಲ ಸಂಗಮದೇವ. ಬಸವಣ್ಣನವರು ಈ ವಚನದೊಳಗೆ ತಮಗೆ ಲಿಂಗದೀಕ್ಷೆಯಾದ ವಿಚಾರವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅನೇಕರು ಹೇಳ್ತಾರೆ ಬಸವಣ್ಣವರಿಗೆ ಗುರುಗಳೇ ಇಲ್ಲ, ಅವ್ರಿಗೆ ಲಿಂಗದೀಕ್ಷೆ ಅವ್ರಿಗೆ ಅವರೇ ಮಾಡಿಕೊಂಡು ಬಿಟ್ಟರು, ಅವ್ರಿಗೆ ಅವರೇ ಗುರುಗಳು ಅಂತ. ಸ್ವತಃ ಬಸವಣ್ಣನವರೇ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಗುರುಕಾರುಣ್ಯವಾಗಿ ಹಸ್ತಮಸ್ತಕ ಸಂಯೋಗವಾದ ಬಳಿಕ. ಗುರುವಿನ ಅನುಗ್ರಹ ಅಂದ್ರೆ ಏನಾಗುತ್ತೆ? ಗುರು ತನ್ನ ಹಸ್ತವನ್ನು ತಂದು ಶಿಷ್ಯನ ಮಸ್ತಕದ ಮೇಲೆ ಇಡ್ತಾನೆ. ತನ್ನ ಕೈಯಲ್ಲಿದ್ದಂಥ ಇಷ್ಟಲಿಂಗವನ್ನು ಶಿಷ್ಯನ ಕೈಗೆ ಕೊಡ್ತಾನೆ. ನಂತರ ಕಿವಿಯಲ್ಲಿ ಮಂತ್ರೋಪದೇಶವನ್ನು, ದೀಕ್ಷೋಪದೇಶವನ್ನು ಮಾಡ್ತಾನೆ. ಗುರುಕಾರುಣ್ಯವಾಗಿ ಹಸ್ತಮಸ್ತಕ ಸಂಯೋಗವಾದ ಬಳಿಕ ಗುರುಲಿಂಗ ಜಂಗಮವೇ ಗತಿಯಾಗಿರ್ದೆ ಕೂಡಲ ಸಂಗಮ ದೇವ.
ಯಾವಾಗ ನನಗೆ ಈ ರೀತಿಯಾಗಿ ಲಿಂಗದೀಕ್ಷೆ ಗುರುಕಾರುಣ್ಯ ಆಗ್ತದೆ, ಆಗ ನಾನು ಗುರು ಲಿಂಗ ಜಂಗಮ ಇವುಗಳನ್ನು ತ್ರಿವಿಧಗಳು ಅಂತಾರೆ. ನಾನು ಲಿಂಗ ಜಂಗಮವೇ ಗತಿಯಾದ ಶಿವಶರಣ ಜೀವನವನ್ನು, ಶಿವಾನುಭಾವ ಜೀವನವನ್ನು ಬದುಕ್ತಾ ಇದ್ದೇನೆ ಅನ್ನೋ ಮಾತನ್ನು ಬಸವಣ್ಣನವರೇ ವಚನದಲ್ಲಿ ಹೇಳ್ತಾ ಇದ್ದಾರೆ. ಈ ಜೀವನ ಅವರಿಗೆ ಯಾವಾಗ ಆರಂಭವಾಯಿತು, ಅವರ ಗುರುಗಳು ಯಾರು ಎಂಬುದಾಗಿ ಹೇಳಿದರೆ, ಬಸವಣ್ಣನವರೇ ವಚನದ ಪ್ರಕಾರ ಎನ್ನ ಗುರು ಪರಮಗುರು ನೀನೇ ಕಂಡಯ್ಯ ಎಂಬುದಾಗಿ ಅಲ್ಲಮ ಪ್ರಭುದೇವರಿಗೆ ಬಸವಣ್ಣನವರು ಅನೇಕ ವಚನಗಳಲ್ಲಿ ಹೇಳಿದ್ದಾರೆ. ಅಲ್ಲಮ ಪ್ರಭುದೇವರು ಬಸವಣ್ಣನವರ ಗುರುಗಳು. ಅಲ್ಲಮ ಪ್ರಭುದೇವರಿಂದ ಬಸವಣ್ಣನವರಿಗೆ ಲಿಂಗದೀಕ್ಷೆಯಾಯಿತು. ಅಲ್ಲಮ ಪ್ರಭುದೇವರು ಬಸವಣ್ಣನವರಿಗೆ ಲಿಂಗದೀಕ್ಷೆ, ಲಿಂಗೋಪದೇಶ, ಮಂತ್ರೋಪದೇಶ, ಗುರುಕಾರುಣ್ಯವೆಲ್ಲವನ್ನು ಅನುಗ್ರಹಿಸಿದರು. ಅದನ್ನೇ ಬಸವಣ್ಣನವರು ವಚನದಲ್ಲಿ ಹೇಳ್ತಾ ಇದ್ದಾರೆ. ಗುರುಕಾರುಣ್ಯವಾಗಿ ಹಸ್ತಮಸ್ತಕ ಸಂಯೋಗವಾದ ಬಳಿಕ ಅಲ್ಲಮ ಪ್ರಭುದೇವರಿಂದ ನನಗೆ ಅನುಗ್ರಹ ಆದ ಮೇಲೆ, ಅವರ ಹಸ್ತ ನನ್ನ ಮಸ್ತಕದ ಮೇಲೆ ತಂದಿರಿಸಿದ ಮೇಲೆ ನಾನು ಗುರುಲಿಂಗ ಜಂಗಮವೇ ಗತಿಯಾಗಿರದೆ ಕೂಡಲ ಸಂಗಮ ದೇವ. ನನ್ನ ಮುಂದಿನ ಜೀವನದೊಳಗೆ ಗುರುವೇ ನನಗೆ ಗುರು, ಗುರುವೇ ನನಗೆ ಕೊಟ್ಟಂಥ ಲಿಂಗವೇ ನನಗೆ ಗತಿ. ಗುರು ತೋರಿದ ಗುರುವಿನ ಗುರು ಅಲ್ಲಮ ಪ್ರಭುದೇವರು ಅವರೇ ಜಂಗಮ, ಅವೇ ನನಗೆ ಗತಿ ಮತಿ ಪ್ರಾಣವಾದ ಜೀವನವನ್ನು ನಾನು ನಡೆಸಿದೆ ಎನ್ನುವ ಮಾತನ್ನು ಬಸವಣ್ಣನವರ ವಚನದಲ್ಲಿ ಹೇಳಿದ್ದಾರೆ. ಅಂದ ಮೇಲೆ ಬಸವಣ್ಣನವರಿಗೆ ಗುರುಗಳಿಲ್ಲ ಎನ್ನುವ ಮಾತು ಬಿದ್ದೋಗ್ತದೆ. ಸುಮಾರು ಬಸವಣ್ಣನವರ 135 ವಚನಗಳಲ್ಲಿ ಒಂದಲ್ಲ ಎರಡಲ್ಲ, ಮತ್ತು ಇನ್ನೂ ಅನೇಕ ಸಾಂದರ್ಭಿಕವಾದ ವಚನಗಳಲ್ಲಿ ಅಲ್ಲಮ ಪ್ರಭುದೇವರೇ ನನ್ನ ಗುರುಗಳು ಎಂಬುದನ್ನು ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಅಲ್ಲಮ ಪ್ರಭುದೇವರು ಬಸವಣ್ಣನವರಿಗೆ ಲಿಂಗದೀಕ್ಷೆ ಮಾಡಿದ ವಿಚಾರವನ್ನು ಬಸವಣ್ಣನವರು ತಮ್ಮ ಅನೇಕ ವಚನಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಬಸವಣ್ಣನವರ ಗುರುಗಳು ಅಲ್ಲಮ ಪ್ರಭುದೇವರು ಎನ್ನುವುದು ಈ ವಚನದಿಂದ ಸ್ಪಷ್ಟ ತಿಳಿತದೆ. ನೀವಿಲ್ಲಿ ನೋಡ್ತಾ ಇರೋದು ಕೂಡಲ ಸಂಗಮದ ಗರ್ಭಗುಡಿಯಲ್ಲಿರುವ ಸಂಗಮೇಶ್ವರ ದೇವರು. ಅದರ ಹಿಂಬದಿಯಲ್ಲಿ ನೇರವಾಗಿ ಅಲ್ಲಮ ಪ್ರಭುದೇವರನ್ನು ಸಂಗಮೇಶ್ವರ ಸ್ವರೂಪದಲ್ಲಿ ಪೂಜೆ ಮಾಡಲಾಗ್ತಾ ಇದೆ ಗರ್ಭಗುಡಿಯಲ್ಲಿ ಕೂಡಲ ಸಂಗಮದಲ್ಲಿ. ಕೂಡಲ ಸಂಗಮದಲ್ಲಿ ಸಂಗಮೇಶ್ವರ ದೇವಾಲಯದ ಹಿಂಬದಿಯೇ ಸ್ಥಾಪನೆಯಾಗಿರುವ ಅಲ್ಲಮ ಪ್ರಭುದೇವರು. ಅಲ್ಲಿ ಅಲ್ಲಮ ಪ್ರಭುದೇವರನ್ನು ಸಂಗಮೇಶ್ವರ ದೇವರನ್ನು ಹೇಗೆ ಪೂಜೆ ಮಾಡ್ತಾರೆ, ಅದೇ ರೀತಿಯಾಗಿ ಅಲ್ಲಮ ಪ್ರಭುದೇವರನ್ನು ಲಿಂಗ ಸ್ವರೂಪಿಯಾಗಿ ಪೂಜೆ ಮಾಡ್ತಾ ಇರೋದನ್ನು ಕೂಡಲ ಸಂಗಮದ ಗರ್ಭಗುಡಿಯಲ್ಲಿ ನೀವು ನೋಡಬಹುದು. ಈಗ ಅಲ್ಲಮ ಪ್ರಭುದೇವರ ಮೂರ್ತಿಯನ್ನು ಪೂಜೆ ಮಾಡ್ತಾ ಇದ್ದಾರೆ. ಈಗ ಸಂಗಮೇಶ್ವರ ಗರ್ಭಗುಡಿ, ಅದರ ಹಿಂಬದಿಯಲ್ಲಿ ಅಲ್ಲಮ ಪ್ರಭುದೇವರು ಕೂಡ ಕಾಣ್ತಾ ಇರೋದನ್ನು ನೀವು ನೋಡ್ಬೋದು. ಅಂದರೆ ಯಾಕೆ ಕೂಡಲ ಸಂಗಮದ ಗರ್ಭಗುಡಿಯಲ್ಲಿ ಅಲ್ಲಮ ಪ್ರಭುದೇವರನ್ನ ಸಂಗಮೇಶ್ವರ ದೇವರಿಗೆ ಸರಿಸಮಾನವಾಗಿ ಪೂಜೆ ಮಾಡಲಾಗ್ತಾ ಇದೆ ಅಂತ ಹೇಳಿದರೆ, ಅಲ್ಲಮ ಪ್ರಭುದೇವರೇ ಸಂಗಮೇಶ್ವರ ದೇವರು, ಅಲ್ಲಮ ಪ್ರಭುದೇವರೇ ಬಸವಣ್ಣನವರ ಗುರುಗಳು ಎನ್ನುವುದಕ್ಕೆ ಇದು ಆಧಾರ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.